ನಿವಾಸದಲ್ಲಿ hd revanna ಈಗ ಎಸ್ಐಟಿ ವಶದಲ್ಲಿದ್ದಾರೆ. hd revanna ಅವರನ್ನ ಟೀಮ್ ಅಂದ್ರೆ ಎಸ್ಐಟಿ ಅಧಿಕಾರಿಗಳು ಈಗ ಕರೆದುಕೊಂಡು ಹೋಗ್ತಾ ಇದ್ದಾರೆ. ನಿರೀಕ್ಷಣಾ ಜಾಮೀನು ಅರ್ಜಿ ಈಗ ವಜಾ ಆಗಿರುವಂತಹ ಹಿನ್ನೆಲೆಯಲ್ಲಿ ಸೊ ಈಗ ಎಸ್ಐಟಿ ಅವರ ವಶಕ್ಕೆ ಪಡೆಯಲಾಗಿದೆ ರೇವಣ್ಣ ಅವರಿಗೆ. ಸೊ ದೇವೇಗೌಡರ ನಿವಾಸದಲ್ಲಿ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಸೊ ದೇವೇಗೌಡರ ನಿವಾಸದಲ್ಲಿ ಈಗಾಗಲೇ ಟೀಮ್ ಹೋಗಿತ್ತು. ಸೊ ಅಲ್ಲಿ ಹೋದ ತಕ್ಷಣ ರೇವಣ್ಣ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಸೊ ಯಾಕೆ ಅಂತಂದ್ರೆ ಈ ಒಂದು ಬೆಳವಣಿಗೆ ಯಾಕೆ ಆಯಿತು ಅಂತಂದ್ರೆ ಇವರು ಕೂಡ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಆ ನಿರೀಕ್ಷಣಾ ಜಾಮೀನು ಅರ್ಜಿ ಇದೆಯಲ್ಲ ವಜಾ ಆಯಿತು. ಸೊ ಹಾಗಾಗಿ ನೇರವಾಗಿ ಎಸ್ಐಟಿ ಟೀಮ್ ಅಥವಾ ಎಸ್ಐಟಿ ಅಧಿಕಾರಿಗಳು ದೇವೇಗೌಡರ ನಿವಾಸಕ್ಕೆ ಹೋಗಿ ಈಗ hd revanna ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಮತ್ತಷ್ಟು ಅವರ ಕಡೆಯಿಂದ ಮಾಹಿತಿಯನ್ನ ಪಡೆದುಕೊಳ್ಳಲಾಗುತ್ತೆ. ಸೊ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ಸೊ ಎಸ್ಐಟಿ ಕಚೇರಿಯತ್ತ ಈಗ ಶಾಸಕ hd revanna ಅವರನ್ನು ಕೂಡ ಕರೆದುಕೊಂಡು ಹೋಗಲಾಗ್ತಾ ಇದೆ. ಸೊ ಈಗ ಬಹಳ ಮುಖ್ಯವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಡೆವಲಪ್ಮೆಂಟ್ ಏನು ಅಂತಂದ್ರೆ ಇವತ್ತು hd revanna ಅವರು ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆ ಆಗಬೇಕಾಯಿತು. ಅಂತಿಮವಾಗಿ ಅದು ಆಯಿತು. ಅದಾದ ನಂತರ ಇವರು ಸಲ್ಲಿಸಿರುವಂತಹ ಅರ್ಜಿ ಇದೆಯಲ್ಲ ಅದು ವಜಾ ಆಯಿತು. ಸೊ ಹಾಗಾಗಿ ಯಾವುದೇ ಕ್ಷಣದಲ್ಲಿ ರೇವಣ್ಣ ಅವರ ಬಂಧನ ಆಗತ್ತೆ ಅಂತ ಹೇಳಲಾಗ್ತಾ ಇತ್ತು. ತಕ್ಷಣ ಈಗ ಅಧಿಕಾರಿಗಳು ಅಂದ್ರೆ ಎಸ್ಐಟಿ ಟೀಮ್ ಇದೆಯಲ್ಲ ಅದು ನೇರವಾಗಿ ದೇವೇಗೌಡರ ನಿವಾಸಕ್ಕೆ ತೆರಳಿ ಅಲ್ಲಿ ರೇವಣ್ಣ ಅವರಿಗೆ ಅರೆಸ್ಟ್ ಮಾಡಲಾಗಿದೆ. ಸೊ ಈ ಪ್ರಕರಣದಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ಇದು. ಇನ್ನು ದೇವೇಗೌಡರ ನಿವಾಸದಲ್ಲಿ ಈಗ hd revanna ಅವರನ್ನ ಬಂಧನ ಮಾಡಲಾಗಿದೆ. ಎಸ್ಐಟಿ ಟೀಮ್ ಬಂಧಿಸಿದೆ. hd revanna ಅವರನ್ನ ಎಸ್ಐಟಿ ಅಧಿಕಾರಿಗಳು ಈಗ ಕರೆದುಕೊಂಡು ಹೋಗ್ತಾ ಇದ್ದಾರೆ. ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಬಂಧನ ಅಂದ್ರೆ ಇವರು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಸಿತ್ತು. ಸೊ ಹಾಗಾಗಿ ಆ ಅರ್ಜಿಯ ವಜಾ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗ ಬಂಧನ ಮಾಡಲಾಗಿದೆ. ಸೊ hd revanna ಅವರನ್ನ ಎಸ್ಐಟಿ ಟೀಮ್ ಅಥವಾ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಸೊ ಈಗ ಅರ್ಜಿಯ ವಿಚಾರಣೆ ನಡೀತು. ಸೊ ಅರ್ಜಿಯ ವಿಚಾರಣೆ ನಡೆದ ಆದ ನಂತರ ಅಂದ್ರೆ ಇವರು ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆ ಇತ್ತಲ್ಲ ಅದು ನಿರಾಕರಿಸಿತು. ಸೊ ವಜಾ ಆಯಿತು. ಸೊ ಹಾಗಾಗಿ ಅವರನ್ನ ಬಂಧನ ಮಾಡಲಾಯಿತು. ಅಂದ್ರೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ. ಅಂದ್ರೆ ಯಾಕೆ ನಿರೀಕ್ಷಣಾ ಜಾಮೀನು ವರ್ಜ ಆಯಿತು ಅಂದ್ರೆ ಮತ್ತಷ್ಟು ಮಾಹಿತಿಯನ್ನು ಕೆದಕಬೇಕಾಗತ್ತೆ. ಬೇರೆ ಬೇರೆ ಆಯಾಮದ ಮುಖಾಂತರ ಈಗ ರೇವಣ್ಣ ಅವರ ಬಾಯಿಂದಲೇ ಮಾಹಿತಿಯನ್ನು ಪಡೆಯಬೇಕಾಗುತ್ತೆ. ಯಾಕಂದ್ರೆ ಇವರ ಮೇಲೆ ಕೇಸ್ ದಾಖಲಾಗಿದ್ದು ಕಿಡ್ನಾಪ್ ಕೇಸು. ಸೊ ಹಾಗಾಗಿ ಈ ಒಂದು ಕೇಸಲ್ಲಿ ಅಷ್ಟು ಸುಲಭವಾಗಿ ಬೇಲ್ ಸಿಗೋದಿಲ್ಲ. ಸೊ ಕಿಡ್ನಾಪ್ ಕೇಸ್ ಇವರ ಮೇಲೆ ದಾಖಲಾಗಿತ್ತು. ಹಾಗಾಗಿ ಆ ಸಂತ್ರಸ್ತೆಯ ಮಗನೇ ಇವರ ಮೇಲೆ ಕೇಸನ್ನು ದಾಖಲು ಮಾಡಿಕೊಂಡಿದ್ರು. ಸೊ ಹಾಗಾಗಿ ಈ ರೀತಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೊ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಈಗ ರೇವಣ್ಣ ಅವರನ್ನ ವಶಕ್ಕೆ ಪಡೆಯಲಾಗಿರುವಂಥದ್ದು. ಎಸ್ಐಟಿ ಟೀಮ್ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ಅದು HD ದೇವೇಗೌಡರ ಮನೆಗೆ ಹೋಗಿ ಅವರನ್ನ ವಶಕ್ಕೆ ಪಡೆದಿರುವಂಥದ್ದು. ಯಾಕೆ ಈ ಪ್ರಕರಣದಲ್ಲಿ ಇವರು ಅರೆಸ್ಟ್ ಆಗ್ತಾರೆ, ಯಾಕೆ ಇದು ಗಂಭೀರ ಪ್ರಕರಣ ಅಂತಂದ್ರೆ ಕಿಡ್ನಾಪ್ ಕೇಸ್ ಆಗಿದೆ ಇವರ ಮೇಲೆ. ರೇವಣ್ಣ ಅವರ ಮೇಲೆ ಕಿಡ್ನಾಪ್ ಕೇಸನ್ನ ಸಂತ್ರಸ್ತೆಯ ಮಗ ದಾಖಲಿಸಿಕೊಂಡಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಈ ಪ್ರಕರಣದ ಸಂಬಂಧಪಟ್ಟಂತೆ ಆಗ್ತಾ ಇರುವಂಥ ಬೆಳವಣಿಗೆ ಇದು. ಸೊ ಅಶ್ಲೀಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತೇಳಿ ಆ ಸಂತ್ರಸ್ತೆಯ ಮಗ ಖುದ್ದು ಹೋಗಿ ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಡ್ತಾರೆ. ಆ ದೂರಿನ ಅನ್ವಯ ಇವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಆ ನಿರೀಕ್ಷಣಾ ಜಾಮೀನು ಅರ್ಜಿ ಇದೆಯಲ್ಲ, ಇವತ್ತು ವಿಚಾರಣೆ ಆಯಿತು. ವಿಚಾರಣೆ ಆದ ನಂತರ ಅಂತಿಮವಾಗಿ ರಿಸಲ್ಟ್ ಬಂದಿದ್ದೇನು, ಆ ಅರ್ಜಿಯ ವಿಚಾರಣೆ ಇದೆಯಲ್ಲ ಅದು ವಜಾ ಆಯಿತು. ಸೊ ಹಾಗಾಗಿ ಯಾವುದೇ ಕ್ಷಣದಲ್ಲಿ ರೇವಣ್ಣ ಅವರನ್ನ ಬಂಧನ ಮಾಡಲಾಗತ್ತೆ ಅಥವಾ ವಶಕ್ಕೆ ಪಡೆಯಲಾಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಅಂತಿಮವಾಗಿ ಈಗ ದೇವೇಗೌಡರ ಮನೆಗೆ ಹೋಗಿ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಜಾಮೀನು ಅರ್ಜಿ ವಜಾ ಆಗಿರುವಂತಹ ಬೆನ್ನಲ್ಲೇ ಈಗ ರೇವಣ್ಣ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಮುಂದೆ ಹೇಗಿರುತ್ತೆ ಪ್ರೋಸೆಸ್?
ಹೇಮಕುಮಾರ, ಖಂಡಿತವಾಗ್ಲು ಇವತ್ತು ಮಧ್ಯಾಹ್ನ ತಾನೇ ಕೆಆರ್ ನಗರದಲ್ಲಿ ಕಿಡ್ನಾಪ್ ಆಗಿದ್ದಂತಹ ಸಂತ್ರಸ್ತೆಯನ್ನ ಜಿಲ್ಲೆಯ ಹುಣಸೂರು ತಾಲೂಕಿನ ಕಾಲೇನಹಳ್ಳಿಯಲ್ಲಿ SIT ಅಧಿಕಾರಿಗಳು ರಕ್ಷಣೆಯನ್ನ ಮಾಡಿರ್ತಾರೆ. ಹೀಗಾಗಿ ಮಾಜಿ ಸಚಿವ HD Revanna ವಿರುದ್ಧವಾಗಿ ಏನೋ ಕೆಆರ್ ನಗರದಲ್ಲಿ ಏನ್ ದಾಖಲಾಗಿತ್ತಲ್ಲ ಕಿಡ್ನಾಪ್ ಕೇಸ್, ಆ ಕಿಡ್ನಾಪ್ ಕೇಸ್ ನಲ್ಲಿ A2 ಆರೋಪಿ ಕೂಡ ಆಗಿರ್ತಾರೆ. ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಕೂಡ ಇವರು ಸಲ್ಲಿಕೆಯನ್ನ ಮಾಡಿರ್ತಾರೆ. ಆದ್ರೆ ಕೋರ್ಟ್ ಇವತ್ತು ನಿರೀಕ್ಷಣಾ ಜಾಮೀನನ್ನ ನೀಡೋದಕ್ಕೂ ಕೂಡ ನಿರಾಕರಿಸಿರುವಂತದ್ದು. ಹೀಗಾಗಿ ಇವರಿಗೆ ನೋಟಿಸ್ ಅನ್ನು ಕೂಡ ಕೊಡಲಾಗಿತ್ತು, ಲುಕೌಟ್ ನೋಟಿಸ್ ಅನ್ನ SIT ಇಂದ. ಎಲ್ಲಿ ಸಿಗ್ತಾರೋ ಅಲ್ಲೇ ಬಂಧಿಸುವಂತಹ ಪ್ರಕ್ರಿಯೆ ಆಗುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಆದ್ರೆ ಇವತ್ತು ಏನು ಏಪ್ರಿಲ್ 29ನೇ ತಾರೀಕು ಸಂತ್ರಸ್ತೆಯನ್ನ ಅವರ ಮನೆಯಿಂದ ರೇವಣ್ಣ ಸಂಬಂಧಿ ಸತೀಶ್ ಬಾಬು ಕರೆದೊಯ್ದ್ರು ಅಂತ ಹೇಳಲಾಗ್ತಾ ಇತ್ತು. ಈಗ ಕಾಳೇನಹಳ್ಳಿಯಲ್ಲಿರುವಂತಹ ರೇವಣ್ಣ ಆಪ್ತ ಸಹಾಯಕ ರಾಜಶೇಖರ್ ತೋಟದಲ್ಲೇ ಈ ಸಂತ್ರಸ್ತೆಯನ್ನ ಈಗ SIT ಅಧಿಕಾರಿಗಳು ರಕ್ಷಣೆ ಮಾಡಿರುವಂತದ್ದು. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ರೇವಣ್ಣ ಅವರನ್ನ ಪ್ರಕರಣದಲ್ಲಿ A2 ಆರೋಪಿಯನ್ನು ಮಾಡಲಾಗಿತ್ತು. ಆದ್ರೆ ಹರಸಾಹಸವನ್ನು ಕೂಡ ಪಟ್ಟಿದ್ರು. ಕಳೆದ ಒಂದು ವಾರದಿಂದಲೂ ಕೂಡ ಏನು ಕೇಸ್ ಏನ್ ಆಗಿತ್ತಲ್ಲ, ಅದಾದ ಮೇಲೆ ರೇವಣ್ಣ ಅವರು ಕೂಡ ಕೋರ್ಟ್ ಮುಂದೆ ಅನೇಕ ಆಯಾಮಗಳಲ್ಲಿ ಈ ಕೇಸ್ನಲ್ಲಿ ನಾನು A2 ಆರೋಪಿ ಆಗಿದ್ದೇನೆ, ಹೀಗಾಗಿ ನನಗೆ ಜಾಮೀನನ್ನ ನೀಡಬೇಕು ಅಂತ ಕೋರ್ಟ್ಗೂ ಕೂಡ ಮನವರಿಕೆ ಮಾಡಿಕೊಡ್ತಾ ಇದ್ರು ತಮ್ಮ ವಕೀಲರ ಮುಖಾಂತರವಾಗಿ. ಆದ್ರೆ ಕಿಡ್ನಾಪ್ ಪ್ರಕರಣ ಆಗಿರ್ಬೋದು, ಅತ್ಯಾಚಾರ ಪ್ರಕರಣ ಆಗಿರ್ಬೋದು, ಈ ಎರಡೂ ಪ್ರಕರಣಗಳು ದಾಖಲಾದಂತಹ ಸಂದರ್ಭದಲ್ಲಿ ಯಾರಿಗೂ ಕೂಡ ಬೇಲ್ ಕೊಡೋದಕ್ಕೆ ಕೋರ್ಟ್ ಕೂಡ ನಿರಾಕರಣೆ ಮಾಡುತ್ತೆ. ಈಗ ರೇವಣ್ಣ ಕೇಸ್ನಲ್ಲೂ ಇದೇ ಆಗಿರುವಂತದ್ದು. ಸದ್ಯಕ್ಕೆ ಮಾಜಿ ಸಚಿವ HD Revanna ಅವರನ್ನ SIT ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿರುವಂತದ್ದು. ಅದು ದೇವೇಗೌಡರ ಪದ್ಮನಾಭನಗರದಲ್ಲಿರುವಂತಹ ಮನೆಯಲ್ಲಿ. ಪ್ರಮುಖವಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಜಾಮೀನು ನಿರಾಕರಣೆಯಾದಂತಹ ಬೆನ್ನಲ್ಲೇ ರೇವಣ್ಣ ಅವರನ್ನ ವಶಕ್ಕೆ ಪಡೆಯಲಾಗಿರುವಂತದ್ದು. ಜಾಮೀನು ನಿರಾಕರಣೆ ಆಗ್ತಾ ಇದ್ದಂತೆ HDD ನಿವಾಸಕ್ಕೆ SIT ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿರ್ತಾರೆ. ಇಲ್ಲಿ ಆ ಪಕ್ಕಾ ಮಾಹಿತಿ ಕೂಡ ಸಿಕ್ಕಿರುತ್ತೆ, ರೇವಣ್ಣ ಅವರು HD ದೇವೇಗೌಡರ ಮನೆಯಲ್ಲೇ ಇದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುತ್ತೆ. ಹೀಗಾಗಿ ನೇರವಾಗಿ SITಯ 5 ರಿಂದ 6 ಅಧಿಕಾರಿಗಳು ಮನೆ ಹಿಂದಿನ ಬಾಗಿಲಿಂದ ಹೋಗಿ ರೇವಣ್ಣ ಅವರನ್ನ ಲಾಕ್ ಮಾಡಿರುವಂತದ್ದು. ಈಗ SIT ಕಚೇರಿ ಏನಿದೆಯಲ್ಲ, ಆ SIT ಕಚೇರಿಗೆ ಕರೆತರುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಇಲ್ಲಿ ರೇವಣ್ಣ ಅವರ ಆಪ್ತ ಸಹಾಯಕ ರೇವಣ್ಣ ಹೇಳ್ತಿರುವಂತದ್ದು ನನಗೂ ಈ ಕೇಸ್ಗೂ ಸಂಬಂಧ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಮನವರಿಕೆ ಮಾಡಿಕೊಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು ಕೋರ್ಟ್ಗೆ. ಆದ್ರೆ ರೇವಣ್ಣ ಅವರ ಆಪ್ತರ ತೋಟದ ಮನೆಯಲ್ಲಿ ಈ ಸಂತ್ರಸ್ತೆ ಪತ್ತೆಯಾಗಿರೋದ್ರಿಂದ ಇನ್ನು ಈ ಕೇಸ್ ತುಂಬಾ ಸ್ಟ್ರಾಂಗ್ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಅಧಿಕಾರಿಗಳು, SIT ಅಧಿಕಾರಿಗಳೇನಿದಾರಲ್ಲ, ಈ ರೇವಣ್ಣ ಅವರನ್ನ SIT CID ಇರುವಂತಹ SIT ಕಚೇರಿಗೆ ಕರೆತಂದು ಸಾಲು ಸಾಲು ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ಹೊಳೆನರಸೀಪುರದಲ್ಲಿ ದಾಖಲಾಗಿರುವಂತಹ ಮತ್ತೊಂದು ಪ್ರಕರಣ ಏನಿದೆ, ಅದರಲ್ಲೂ ಕೂಡ A1 ಆರೋಪಿ ಆಗಿದ್ದಾರೆ. ಆ ಪ್ರಕರಣದ ಬಗ್ಗೆನೂ ಕೂಡ ಕೆಲವೊಂದು ಪ್ರಶ್ನೆಗಳನ್ನ ಕೇಳಲಿದ್ದಾರೆ. ಒಟ್ಟಾರೆಯಾಗಿ ಒಂದು ವಾರದಿಂದ ಏನು ಪ್ರಹಸನ ನಡೀತಾ ಇತ್ತು ರಾಜ್ಯದಲ್ಲಿ, ಅದಕ್ಕೆ ಇವತ್ತು ತೆರೆ ಬಿದ್ದಂತೆ ಕಾಣಿಸ್ತಾ ಇದೆ. ಮೊದಲೇದಾಗಿ ರೇವಣ್ಣ ಅವರು ಲಾಕ್ ಆಗ್ತಾ ಇದ್ದಾರೆ. ಈಗ ಮತ್ತೊಂದು ಕಡೆ SIT team ಏನಿದೆಯಲ್ಲ, ಅದು ಪ್ರಜ್ವಲ್ ರೇವಣ್ಣ ಅವ್ರಿಗೂ ಕೂಡ ಬಲೆಯನ್ನ ಬೀಸಿರುವಂತದ್ದು. ಆದ್ರೆ ಪ್ರಜ್ವಲ್ ದೇಶದಿಂದ ದೇಶಕ್ಕೆ ಹಾರಿ ಹೋಗ್ತಾ ಇದ್ದಾರೆ, ಅವರ ಮಾಹಿತಿ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ. ಇನ್ನು ರೆಡ್ ಕಾರ್ನರ್ ನೋಟಿಸ್ ಏನಿದೆ ಅದನ್ನು ಕೂಡ prajwal revanna ಪ್ರಕರಣದಲ್ಲಿ ನೀಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನು ಈ ರೆಡ್ ಕಾರ್ನರ್ ನೋಟಿಸ್ ಏನಿದೆಯಲ್ಲ, ಇದನ್ನ ನೀಡಿದಂತಹ ಸಂದರ್ಭದಲ್ಲಿ ಯಾವುದೇ ದೇಶದ ಯಾವುದೇ ಭಾಗದ ಯಾವುದೇ ಏರ್ಪೋರ್ಟ್ ನಲ್ಲಾದ್ರೂ ಕೂಡ ಈತ ಸಿಕ್ಕರೂ ಕೂಡ ಅದನ್ನ ಅಲ್ಲೇ ಲಾಕ್ ಮಾಡುವಂತಹ ಕೆಲಸವನ್ನ ಅಲ್ಲಿರುವಂತಹ ಅಧಿಕಾರಿಗಳು ಮಾಡಬಹುದಾಗಿದೆ. ಹೀಗಾಗಿ ಈ ಪ್ರಮುಖವಾದಂತಹ ಪ್ರಕರಣಗಳೇನು ದಾಖಲಾಗಿದ್ವಲ್ಲ, ಸಾಕಷ್ಟು ಸಂತ್ರಸ್ತರಿಗೂ ಕೂಡ ಅನ್ಯಾಯ ಆಗಿದೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಅನ್ಯಾಯ ಆಗಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಆಗಿರಬಹುದು. ಮತ್ತು ಕೆಲವೊಬ್ರು ನಮಗೆ ಬೆದರಿಕೆ ಹಾಕಿ ಅತ್ಯಾಚಾರ ಮಾಡಿದ್ದಾರೆ ಅನ್ನೋ ಒಂದು ಆರೋಪಗಳನ್ನು ಕೂಡ ಮಾಡಿದ್ರು. ಅನೇಕ ಸಂತ್ರಸ್ತೆಯರು ಬಂದು SIT ಅಧಿಕಾರಿಗಳ ಮುಂದೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಈಗ ಅದು ಒಂದು ವಿಭಿನ್ನ ಪ್ರಕರಣ ಆಯ್ತು ಅಂತಂದ್ರೆ, ರೇವಣ್ಣ ಅವರು ಈಗ ಲಾಕ್ ಆಗಿರುವಂತದ್ದು ಕಿಡ್ನಾಪ್ ಪ್ರಕರಣದಲ್ಲಿ. ಈ ಕಿಡ್ನಾಪ್ ಸಂತ್ರಸ್ತೆಯನ್ನ ಯಾಕೆ ಈ ರೀತಿಯಾಗಿ ಕಿಡ್ನಾಪ್ ಮಾಡಿದ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಅಧಿಕಾರಿಗಳು ತನಿಖೆಯನ್ನ ನಡೆಸಬೇಕಾಗುತ್ತೆ. ಹೀಗಾಗಿ ರೇವಣ್ಣ ಅವರ ಪತ್ನಿ ಭವಾನಿ ರೇವಣ್ಣ ಅವ್ರಿಗೂ ಕೂಡ SIT notice ಅನ್ನ ಕೊಟ್ಟಿತ್ತು, ಅದಕ್ಕೂ ಕೂಡ ಉತ್ತರ ಇರಲಿಲ್ಲ. ಆದ್ರೆ ಇವತ್ತು ನೇರವಾಗಿ ದೇವೇಗೌಡರ ಮನೆಯಲ್ಲಿದ್ದಂತಹ ರೇವಣ್ಣ ಅವರನ್ನ ಲಾಕ್ ಮಾಡ್ಕೊಂಡು ಈಗ SIT ಕಚೇರಿಗೆ ತರುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇವರ ವಿರುದ್ಧವಾಗಿ ಏನೆಲ್ಲ ಪ್ರಕರಣಗಳನ್ನು ದಾಖಲಿಸಬೇಕು, ಈಗಾಗಲೇ ಪ್ರಕರಣಗಳೇನು ದಾಖಲಾಗಿದೆಯಲ್ಲ ಆ ಹಿನ್ನೆಲೆಯಲ್ಲಿ ತನಿಖೆಯನ್ನ ನಡೆಸಬೇಕಾಗತ್ತೆ. ರೇವಣ್ಣ ಅವರಿಗೆ ಅಧಿಕಾರಿಗಳು ಕೂಡ ಸಾಲು ಸಾಲು ಪ್ರಶ್ನೆಗಳನ್ನು ಕೇಳುವಂತಹವರಿದ್ದಾರೆ.
ವಿಶ್ವನಾಥ್, ಈಗ ಈ ಪ್ರಕರಣದಲ್ಲಿ ರೇವಣ್ಣ ಅವರಿಗೆ ಬೇಲ್ ಸಿಗುವಂತ ಸಾಧ್ಯತೆ ಇರುತ್ತಾ ಹೇಗೆ ಅಂತ ಹೇಳಿ ಈಗ ವಿಚಾರಣೆಗೆ ಕರೆದುಕೊಂಡು ಹೋಗಿದ್ದಾರೆ, ವಿಚಾರಣೆ ಮಾಡಿ ಅಲ್ಲೇ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆಯಾ ಅಥವಾ ವಿಚಾರಣೆಗೆ ಆದ ನಂತರ ವಾಪಸ್ ಕಳುಹಿಸುವಂತ ಸಾಧ್ಯತೆ ಇರುತ್ತಾ ಅಂತ ಹೇಳಿ ಏನಾಗಬಹುದು ಮುಂದೆ?
ಯಾಕಂತಂದ್ರೆ ಹೇಮಕುಮಾರ್, ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಈಗಾಗಲೇ ಕೋರ್ಟ್ ಈ ಕಿಡ್ನಾಪ್ ಕೇಸ್ ನಲ್ಲಿ ಕಂಪ್ಲೀಟ್ ಆಗಿ ಜಾಮೀನು ನಿರಾಕರಣೆಯನ್ನ ಮಾಡಿರುವಂತದ್ದು. ಹೀಗಾಗಿನೇ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಈ ಪ್ರಮೇಯ ಯಾವುದೇ ರೀತಿಯಲ್ಲೂ ಕೂಡ ಅವರಿಗೆ ಮತ್ತೆ ಬೇಲ್ ಸಿಗುವಂತ ಪ್ರಮೇಯ ಇರಲ್ಲ. ಮುಂದಿನ ದಿನಮಾನಗಳಲ್ಲಿ ಅವರ ಪರ ವಕೀಲರು ಏನಾದ್ರೂ ಆಕ್ಷೇಪಣೆಯನ್ನ ಸಲ್ಲಿಸಿ ಮತ್ತೆ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಅದು ಕೋರ್ಟ್ ವಿವೇಚನೆಗೂ ಕೂಡ ಬಿಡುತ್ತಾ. ಕೆಲವೊಂದು ಮಾಹಿತಿಗಳನ್ನು ಕೂಡ ಕೊಡಬೇಕಾಗಿತ್ತು. ಇನ್ನು ಅನೇಕ ಸಂದರ್ಭಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಅನೇಕ ಚಿತ್ರನಟರಾಗಿರ್ಬೋದು, ಅನೇಕ ರಾಜಕಾರಣಿಗಳಾಗಿರ್ಬೋದು, ಬಂಧನವಾದಂತಹ ಸಂದರ್ಭದಲ್ಲಿ ಅನಾರೋಗ್ಯದ ನೆಪವೊಡ್ಡಿ ಆಸ್ಪತ್ರೆಗೂ ದಾಖಲಾಗುವಂತಹ ಪ್ರಕರಣಗಳನ್ನ ನಾವು ಅನೇಕ ಬಾರಿ ನೋಡಿದ್ದೇವೆ. ಈ ಪ್ರಕರಣದಲ್ಲೂ ಹಾಗೆ ಹೆಚ್ಚು ಕಡಿಮೆ ಆಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಸದ್ಯಕ್ಕಂತೂ SIT ಅಧಿಕಾರಿಗಳು ಈ ಒಂದು CBI CID ಕಚೇರಿಯಲ್ಲಿ ಇರುವಂತಹ ಒಂದು ಆಫೀಸ್ ಏನಿದೆ, ಆ ಆಫೀಸ್ಗೂ ಕೂಡ ರೇವಣ್ಣ ಅವ್ರನ್ನ ಈಗ ಕರೆ ತರ್ತಾ ಇರುವಂತದ್ದು. ಒಂದು ಪ್ರಮುಖವಾದಂತಹ ಕೆಲವೊಂದು ಮಾಹಿತಿಗಳನ್ನು ಕೂಡ ಅವರಿಂದ ಕಲೆ ಹಾಕಬೇಕಾಗತ್ತೆ. ಇಲ್ಲದಿದ್ರೆ ಈ ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಈಗ ಆ ರಸ್ತೆ ಮಾರ್ಗದ ಮುಖಾಂತರ ಮಾರ್ಗ ಮಧ್ಯದಲ್ಲಿ ಈಗ ಇರುವಂತದ್ದು. ಈಗ SIT ಅಧಿಕಾರಿಗಳು ರೇವಣ್ಣ ಅವರನ್ನ ಕರೆತಂದು ಇನ್ನೂ ಹೆಚ್ಚಿನ ವಿಚಾರಣೆಗೆ ಒಳಪಡಿಸೋರಿದ್ದಾರೆ. Hemakumar.
Okay okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸರ್ ನೋಡಿ, ಈಗ ಏನಪ್ಪ ಅಂತಂದ್ರೆ ಈಗ ಮುಂದೆ ಇರುವಂಥ ಪ್ರೊಸೆಸ್ ಏನು ಅಂತಂದ್ರೆ ಸಾಲು ಸಾಲು ಪ್ರಶ್ನೆಯನ್ನು ಕೇಳಲಾಗತ್ತೆ. ಯಾವ ಉದ್ದೇಶಕ್ಕಾಗಿ ಕಿಡ್ನ್ಯಾಪ್ ಮಾಡಿದ್ರು, ಇದೆಲ್ಲ ಬೇರೆ ಬೇರೆ ಆಯಾಮದ ಮುಖಾಂತರ ಪ್ರಶ್ನೆಯನ್ನು ಕೇಳಲಾಗತ್ತೆ. ಸೊ ಈ ಒಂದು ಪ್ರಕರಣದಲ್ಲಿ ಬೇಲ್ ಸಿಗೋದು ಬಹಳ ವಿರಳ, ಬಹಳ ಕಡಿಮೆ. ಸೊ ಹಾಗಾಗಿ ಯಾವ ರೀತಿಯಾಗಿ ತನಿಖೆ ಆಗತ್ತೆ, ಜೊತೆಗೆ ಆ ಸಂತ್ರಸ್ತೆ ಮಹಿಳೆಯ ಹೇಳಿಕೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಪಡೆಯುತ್ತೆ ಈ ಒಂದು ಪ್ರಕರಣದಲ್ಲಿ. ಇನ್ನಷ್ಟು ಸಂಕಷ್ಟ ಎದುರಾಗುವಂಥ ಎಲ್ಲ ಲಕ್ಷಣಗಳು, ಎಲ್ಲ ಸಾಧ್ಯತೆಗಳು ಈಗ ಕಂಡು ಬರ್ತಾ ಇದೆ. ಸೊ ಈಗ ಮತ್ತಷ್ಟು ವಿಚಾರಣೆ ಆಗಬೇಕಾಗತ್ತೆ, ಫೇಸ್ ಟು ಫೇಸ್ ವಿಚಾರಣೆ ಆಗತ್ತೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆ ಇರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ಇವರು ಸರಿಯಾದ ರೀತಿಯಲ್ಲಿ ಉತ್ತರವನ್ನು ನೀಡಬೇಕಾಗತ್ತೆ. ಯಾಕೆ ಅಂತಂದ್ರೆ ಇವರು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು, ಆದರೆ ಆ ಅರ್ಜಿ ವಜಾ ಆಯಿತು. ವಜಾ ಆದ ತಕ್ಷಣ ಬಂಧನ ಆಗ್ತಾರೆ, ಅವರನ್ನು ಅರೆಸ್ಟ್ ಮಾಡಲಾಗತ್ತೆ ಅಥವಾ ವಶಕ್ಕೆ ಪಡೆಯಲಾಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಅದೇ ರೀತಿಯಾಗಿ ಇವರು HD ದೇವೇಗೌಡರ ಮನೆಯಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಿತ್ತು. ಸೊ ಖಚಿತ ಮಾಹಿತಿಯ ಮೇರೆಗೆ ನೇರವಾಗಿ ದೇವೇಗೌಡರ ಮನೆಗೆ ಹೋಗಿ ಅಲ್ಲಿ ಹೋಗಿ SIT ಅಧಿಕಾರಿಗಳು ಈಗ ಅವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಈಗ ಮತ್ತಷ್ಟು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಇರುತ್ತೆ, ಆ ಪ್ರಶ್ನೆಗಳಿಗೆ ಇವರು ಉತ್ತರವನ್ನು ನೀಡಬೇಕಾಗತ್ತೆ. ಇದರ ಜೊತೆಗೆ ಬಹಳ ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ ಆ ಸಂತ್ರಸ್ತೆ ಏನು ಹೇಳಿಕೆ ನೀಡ್ತಾರೆ ಅಥವಾ ಆ ಹೇಳಿಕೆಯ ಮೇಲೆ ಇವರ ಭವಿಷ್ಯ ನಿರ್ಧಾರ ಆಗತ್ತೆ. ಯಾಕೆಂದ್ರೆ ಈಗ ಖುದ್ದಾಗಿ ಆ ಸಂತ್ರಸ್ತೆ ಮಹಿಳೆ ಈಗ ಅವರನ್ನ ರಕ್ಷಣೆ ಮಾಡಲಾಗಿದೆ. ಆ ಸಂತ್ರಸ್ತೆಯ ಮಗನೇ ಈಗ ಈ ರೀತಿಯಾಗಿ ಪ್ರಕರಣವನ್ನ ಅಥವಾ ದೂರನ್ನ ಕೊಟ್ಟಿರುವಂಥದ್ದು. ಯಾಕಂದ್ರೆ ಕಿಡ್ನ್ಯಾಪ್ ಮಾಡಲಾಗಿದೆ ಅಂತೇಳಿ ಇವರ ವಿರುದ್ಧ ಈಗ ಕಿಡ್ನ್ಯಾಪ್ ಕೇಸ್ ಇದು, ಕಿಡ್ನ್ಯಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಇವರು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು. ಆದರೆ ಕೋರ್ಟ್ ಅದನ್ನು ನಿರಾಕರಿಸಿದೆ, ಆ ಅರ್ಜಿ ವಜಾ ಆಗಿದೆ ತಕ್ಷಣ. ಹಾಗಾಗಿ ಆ ಅರ್ಜಿ ವಜಾ ಆದ ತಕ್ಷಣ ಇವರನ್ನು ಈಗ ಅರೆಸ್ಟ್ ಮಾಡಲಾಗಿದೆ. ಈಗ ಇರುವಂಥದ್ದು ಸಂಕಷ್ಟ, ನಿಜವಾದ ಸಂಕಷ್ಟ, ಸಮಸ್ಯೆಗಳ ಮೇಲೆ ಸಮಸ್ಯೆ ಆಗುವಂಥದ್ದು ಈ ಫ್ಯಾಮಿಲಿಗೆ, ಅಂದರೆ ರೇವಣ್ಣ ಅವರಿಗೆ. ಇನ್ನು ಮಗ ವಿದೇಶದಲ್ಲಿದ್ದಾನೆ, ಆತ ಆ ಪಾಪಿ ಮಗ ಯಾವಾಗ ಬರ್ತಾನೋ ಗೊತ್ತಿಲ್ಲ. ಆದರೆ ಈಗ ರೇವಣ್ಣ ಅವರಿಗೆ ಇರುವಂಥ ಸಂಕಷ್ಟ ಇದು. ಈಗ ಅವರನ್ನು ವಶಕ್ಕೆ ಪಡೆಯಲಾಗಿದೆ, ಪ್ರಶ್ನೆ ಕೇಳಲಾಗತ್ತೆ, ಯಾವ ಉದ್ದೇಶವನ್ನು ಇಟ್ಕೊಂಡು ನೀವು ಆ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ್ರಿ ಅಂಥೇಳಿ ಖುದ್ದಾಗಿ ಆ ಸಂತ್ರಸ್ತೆಯ ಮಗನೇ ದಾಖಲಿಸಿಕೊಂಡಿರುವಂಥದ್ದು, ಅಂದರೆ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ರೇವಣ್ಣ ಅವರ ಆಪ್ತರೇ ನನ್ನ ತಾಯಿಯನ್ನು ಕರೆದುಕೊಂಡು ಹೋಗಿ ಕಿಡ್ನಾಪ್ ಮಾಡಿದ್ದಾರೆ ಅಂತೇಳಿ ದೂರನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಬೆಳವಣಿಗೆ ಆಗ್ತಾ ಇದೆ. ಆ ತಕ್ಷಣ ದೂರು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಇವರು ನಿರೀಕ್ಷಣಾ ಜಾಮೀನನ್ನ ಸಲ್ಲಿಸಿದ್ರು, ಅದು ವಜಾ ಆಯಿತು, ಅರೆಸ್ಟ್ ಆದ್ರು ಈಗ. ಸೊ ಮುಂದೆ ಏನು? ಎಸ್, ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಈ ಪ್ರಕರಣದಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ಇದು. ಈಗ ರೇವಣ್ಣ ಅವರು SIT ಬಂಧನದಲ್ಲಿದ್ದಾರೆ, SITಯ ವಶದಲ್ಲಿದ್ದಾರೆ. ಸೊ ಮುಂದೆ ಯಾವ ರೀತಿಯಾಗಿ ಇವರಿಗೆ ಪ್ರಶ್ನೆಯನ್ನು ಕೇಳಲಾಗತ್ತೆ, ಮುಂದೆ ಯಾವ ರೀತಿಯಾಗಿ ತನಿಖೆ ಇರುತ್ತೆ ಅಂತ ಹೇಳಿ.
ಎಂ ಕುಮಾರ್, ಈಗ ಸದ್ಯದಲ್ಲಿ ಮುಂದಿನ ಪ್ರೊಸೀಜರ್ ಬಗ್ಗೆ ನಾನು ಮಾತನಾಡ್ತೇನೆ. ಯಾಕಂತಂದ್ರೆ ಅವ್ರನ್ನ ಕೇವಲ ಅವ್ರನ್ನ ವಶಕ್ಕೆ ಪಡೆಯಲಾಗಿದೆ. ತುಂಬಾ ತಾಂತ್ರಿಕ ಮತ್ತು ಕಾನೂನಾತ್ಮಕ ಅಂಶಗಳನ್ನ ಬಳಸಬೇಕಾಗತ್ತೆ ನಾವು. ಈ ಸಂದರ್ಭದಲ್ಲಿ ಈಗ SIT team ಅವರು HD Revanna ಅವ್ರನ್ನ ವಶಕ್ಕೆ ಪಡೆಯಲಾಗಿದೆ. ಇದಾದ ನಂತರ ಅವ್ರನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ನಂತರ ಅವ್ರನ್ನ ಜಡ್ಜ್ ಮುಂದೆ, ನ್ಯಾಯಾಧೀಶರ ಮುಂದೆ ಅವ್ರಿಗೆ ಹಾಜರುಪಡಿಸುವಂತ ಕೆಲಸ ಆಗುತ್ತೆ. ಯಾಕಂದ್ರೆ ಈಗ ಸಂಜೆ ಇವತ್ತು ಶನಿವಾರ ಆಗಿದೆ, ಹಾಗಾಗಿ ಈ ಪ್ರಕ್ರಿಯೆಗಳೆಲ್ಲ ಮುಕ್ತಾಯ ಆಗಿರೋ ಕಾರಣಕ್ಕೋಸ್ಕರ ಜಡ್ಜ್ ಮುಂದೆ ಹಾಜರಾತಿ ಮಾಡಿ ಅವರನ್ನ ಈ ಒಂದು SIT team ಅವರು ತಮ್ಮ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ. ಇನ್ನು ತನಿಖೆ, ಹೆಚ್ಚಿನ ತನಿಖೆಗೋಸ್ಕರ ಕಾರಣಕ್ಕೋಸ್ಕರ. ಇನ್ನು ಎರಡನೇ ವಿಷಯ ಅಂದ್ರೆ, ನ್ಯಾಯಾಧೀಶರ ಮುಂದೆ ಈಗಾಗಲೇ HD Revanna ಅವರು ಮಧ್ಯಂತರ ನಿರೀಕ್ಷಣಾ ಜಾಮೀನು ಅರ್ಜಿ ಹಾಕೊಂಡಿದ್ರು. ಅದಾದ ನಂತರ ನಿರೀಕ್ಷಣಾ ಜಾಮೀನು, ಮಧ್ಯಂತರ ಇಂಟ್ರೀಮ್ ರಿಲೀಫ್ಗೋಸ್ಕರ ಹಾಕುವಂತ ಅರ್ಜಿ ಬೇರೆ ಮತ್ತು ಜಾಮೀನು ಅರ್ಜಿ ಬೇರೆ. ಹೀಗಾಗಿ ಈಗ ಚರ್ಚೆ ಆಗಿರುವಂತದ್ದು, ವಿಶೇಷ ನ್ಯಾಯಾಲಯದ ಮುಂದೆ ಆಗಿರುವಂತದ್ದು ಇಂಟ್ರೀಮ್ ಬೇಲ್ ಅಪ್ಲಿಕೇಶನ್ ಆಗಿರುವಂತದ್ದು ರಿಜೆಕ್ಟ್ ಆಗಿರೋ ಕಾರಣಕ್ಕೋಸ್ಕರ ರೇವಣ್ಣ ಅವ್ರಿಗೆ ಬೇಲ್ ಅಪ್ಲಿಕೇಶನ್ ಹಾಕೊಳ್ಳಿಕ್ಕೆ ಅವಕಾಶ ಇದೆ ಮತ್ತು ಇನ್ನೂ ಸಹ ಮೇಲ್ಮಟ್ಟದ ಅಂದ್ರೆ ಹೈಕೋರ್ಟ್ಗೆ ಅವ್ರ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇದೆ. ಹೈಕೋರ್ಟ್ ಆದ ನಂತರ ಅವ್ರಿಗೆ ಸುಪ್ರೀಂ ಕೋರ್ಟ್ ತನಕ ಸಹ ಕಾನೂನಲ್ಲಿ ಅವಕಾಶ ಇದೆ HD Revanna ಅವರು ಬೇಲನ್ನ ಪಡೀಲಿಕ್ಕೆ. ಹೀಗಾಗಿ ಈಗ ಈ SIT ಅಧಿಕಾರಿಗಳು ತೆಗೆದುಕೊಂಡಿರುವಂತಹ ಒಂದು ಪ್ರಕ್ರಿಯೆ ಪ್ರಕಾರ ಮೊದಲನೇದಾಗಿ ಅವ್ರಿಗೆ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡ್ತಾರೆ. ಅವ್ರ ಆರೋಗ್ಯದಲ್ಲಿ ಸುಸ್ಥಿರವಾಗಿದೆಯಾ ಅಥವಾ ಆರೋಗ್ಯದಲ್ಲಿ ಏನೋ ಸಮಸ್ಯೆ ಇದೆಯಾ ಅಂತ ಒಂದು ಮೊದಲನೇ ಪರಿಶೀಲನೆ ಮಾಡ್ಬೇಕಾಗತ್ತೆ. ಆ ವರದಿಯನ್ನು ಪಡ್ಕೊಂಡ್ ಬಂದ ನಂತರ ಆ ವರದಿಯ ಅವರು ಜಡ್ಜ್ ಮುಂದೆ ತೆಗೆದುಕೊಂಡು ಹೋಗ್ತಾರೆ. ಜಡ್ಜ್ ಮುಂದೆ ಯಾವ ಈ ಒಂದು ವಿಶೇಷ ಪ್ರಕರಣ ಆಗಿರೋ ಕಾರಣಕ್ಕೋಸ್ಕರ ನ್ಯಾಯಾಧೀಶ ಮುಂದೆ ಹಾಜರುಪಡಿಸ್ತಾರೆ. ಈ ಸಂದರ್ಭದಲ್ಲಿ ವಿಚಾರಣೆಯನ್ನ ಈಗಲೂ ಸಹ ಬೇಲನ್ನ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಈಗಲೂ ಹೀಗಾಗಿ ರೇವಣ್ಣ ಅವರ ಪರ ವಕೀಲರು ಈ ಒಂದು ಜಡ್ಜ್ ಮುಂದೆ ಹಾಜರಾತಿ ಸಂದರ್ಭದಲ್ಲೂ ಸಹ ಹಾಜರಿರ್ತಾರೆ ಮತ್ತು SIT ಪರ ವಕೀಲರು ಸಹ ಜಡ್ಜ್ ಮುಂದೆ ವಿಚಾರಣೆ ಸಂದರ್ಭದಲ್ಲಿ ಅಥವಾ ಅವ್ರನ್ನ ಹಾಜರಾತಿ ಮಾಡೋ ಸಂದರ್ಭದಲ್ಲಿ ಅವರು ಸಹ ವಿಶೇಷ ವಕೀಲರು ಅವರು SSP ಅವರು ಹಾಜರಿರ್ತಾರೆ. ಆ ಸಂದರ್ಭದಲ್ಲಿ ವಾದ ಪ್ರತಿವಾದ ಮಾಡ್ಲಿಕ್ಕೆ ಅವಕಾಶವಿಲ್ಲ. ಹೀಗಾಗಿ ಕೇವಲ ಈ ಒಂದು ಪ್ರೊಸೀಜರ್ ನ ಮುಂದುವರಿಸಬೇಕಾಗತ್ತೆ. ಹಾಗಾಗಿ ಜಡ್ಜ್ ಮುಂದೆ ಅವರು ಮಂಡಿಸಿದ ತಕ್ಷಣ ಅವ್ರು ತಕ್ಷಣವಾಗಿ 14 ದಿನಗಳ ನ್ಯಾಯಾಂಗ ಬಂಧನ ವಹಿಸಬಹುದು ಅಥವಾ SIT ತನಿಖೆಗೆ SITಗೆ ಸಹಕಾರ ನೀಡಬೇಕು ಅಂತ ಕಳಿಸಿದ್ರೆ SIT ವಶಕ್ಕೂ ನೀಡಿ, ಒಂದ್ ವೇಳೆ SIT ವಶಕ್ಕೆ ನೀಡಿದ್ದೇ ಆದಲ್ಲಿ ರೇವಣ್ಣ ಅವ್ರನ್ನ ಫರ್ದರ್ ಇನ್ವೆಸ್ಟಿಗೇಷನ್ ಅವ್ರನ್ನ ವಿಚಾರಣೆ ಮಾಡೋದಾಗ್ಲಿ ಅಥವಾ ಸ್ಥಳ ಪರಿಶೀಲನೆ ಮಾಡೋದಾಗ್ಲಿ ಅಥವಾ ಬೇರೆ ಬೇರೆ ಸಂಬಂಧಪಟ್ಟಂತೆ ಏನೆಲ್ಲ ಪ್ರಕ್ರಿಯೆಗಳು ಮಾಡಬೇಕು ಅದನ್ನ ಮಾಡ್ಲಿಕ್ಕೆ SIT ಅಧಿಕಾರಿಗಳು ಸಕ್ಷಮ ಪ್ರಾಧಿಕಾರದ ಅನುಮತಿಯನ್ನು ಪಡ್ಕೊಂಡು ಅವರು ಪ್ರೊಸೀಜರ್ ನ ಮುಂದುವರಿಸಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಇನ್ನು ಎರಡನೇ ವಿಷಯ ಅಂತಂದ್ರೆ, ಈಗ ಶನಿವಾರ ಆಗಿರೋ ಕಾರಣಕ್ಕೋಸ್ಕರ ಭಾನುವಾರ ಮತ್ತೆ ಬೇಲ್ ಅಪ್ಲಿಕೇಶನ್ ಈಗ ಆಲ್ರೆಡಿ ಅವರು ಮಧ್ಯಂತರ ಅರ್ಜಿ ರಿಜೆಕ್ಟ್ ಆಗಿರೋ ಕಾರಣಕ್ಕೋಸ್ಕರ ಬೇಲ್ ಅಪ್ಲಿಕೇಶನ್ ನ ಅದೇ ವಿಶೇಷ ನ್ಯಾಯಾಲಯದಲ್ಲಿ ಅವರು ಸಲ್ಲಿಸಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾಗಿ ಒಂದ್ ವೇಳೆ ಎರಡನೇ ಬೇಲ್ ಅವ್ರ ಬೇಲ್ ಅಪ್ಲಿಕೇಶನ್ ವಿಚಾರಣೆ ಬರೋ ತನಕ ಅವ್ರನ್ನ SIT ವಶಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಅವರು ನ್ಯಾಯಾಂಗ ಬಂಧನಕ್ಕೆ ಕೊಡ್ಬೋದು ಅಥವಾ 14 ದಿನಗಳು ಅಥವಾ 7 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಬಹುದು. ಆ ಸಂದರ್ಭದಲ್ಲಿ SIT ಅಧಿಕಾರಿಗಳು ಇವ್ರನ್ನ ನೇರವಾಗಿ ತೆಗೆದುಕೊಂಡು ಹೋಗಿ ಏನು ಜೈಲ್ಗೆ ಬಿಡುವಂತ ಒಂದು ಕೆಲಸವನ್ನ ಆಗುತ್ತೆ. ಯಾಕಂತಂದ್ರೆ ಅದು ನ್ಯಾಯಾಂಗ ಬಂಧನ ಪ್ರಕ್ರಿಯೆ ಆಗುತ್ತೆ. ಹಾಗಾಗಿ ಸೋಮವಾರದ ನಂತರ ಏನು HD Revanna ಅವರ ಪರ ವಕೀಲರುಗಳು ಹೈಕೋರ್ಟ್ ನಲ್ಲಿ ಅಥವಾ ಈ ವಿಶೇಷ ನ್ಯಾಯಾಲಯದ ಮುಂದೆ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಸಿ ಆ ಪ್ರಕರಣದಲ್ಲಿ ಅವರು ನಿರೀಕ್ಷಣಾ ಜಾಮೀನು ಅಥವಾ ಬೇಲನ್ನ ಪಡ್ಕೊಳ್ಬಹುದು. ಇವೆರಡು ಪ್ರಕ್ರಿಯೆಗಳು ಒಂದ್ ಕಡೆ ನಡೀತಾ ಇದೆ. ಮತ್ತೊಂದ್ ಕಡೆ ಈ ಒಂದು ಸಂಬಂಧಪಟ್ಟಂತೆ ಈಗಾಗಲೇ ಏನು HD Revanna ಮತ್ತು ಅವರ ಪುತ್ರಿಯಿಂದ ಭವಾನಿ ರೇವಣ್ಣ ಇರ್ಬೋದು, ಅವ್ರ ಪತ್ನಿ, ಮತ್ತೆ ಈಗಾಗಲೇ ಅವ್ರ ರಾಜಶೇಖರ್ ಅಂತನ್ನೋರು ಇನ್ನೊಬ್ರು ಈ ಒಂದು ಪ್ರಕರಣದಲ್ಲಿ ಕಿಡ್ನಾಪಿಂಗ್ ಪ್ರಕರಣದಲ್ಲಿ ಯಾರ ಮನೆಯಲ್ಲಿ ಇರಿಸಲಾಗಿತ್ತು ಅವ್ರನ್ನು ಸಹ SIT ಅಧಿಕಾರಿಗಳು ವಶಕ್ಕೆ ಪಡೆಯುವಂತ ಅಥವಾ ಸರ್ಚ್ ವಾರಂಟ್ ಮೂಲಕ ಅವ್ರನ್ನು ವಶಕ್ಕೆ ಪಡೆಯುವಂತ ಒಂದು ಸಾಧ್ಯತೆ ಇದೆ. ಮತ್ತು ಈ ಒಂದು ಮಹಿಳೆ ಯಾರು ಸಂತ್ರಸ್ತ ಮಹಿಳೆ ಯಾರಿದ್ದಾರೆ, ಯಾರನ್ನ ಇದುವರೆಗೆ ಗೃಹ ಬಂಧನದಲ್ಲಿ ಇಟ್ಟರು ಅವರ ಹೇಳಿಕೆಯನ್ನ ತೆಗೆದುಕೊಂಡು ಅದರ ಮತ್ತೊಂದು FIR ನ ಮಾಡುವ ಮೂಲಕ ಭವಾನಿ ರೇವಣ್ಣ ಅಥವಾ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆಲ್ಲ ಯಾರೆಲ್ಲ ಇದಕ್ಕೆ ಶಾಮೀಲಾಗಿದ್ದಾರೆ ಅವರ ಅಷ್ಟು ಜನರಿಗೆ ಮತ್ತೊಂದು ನೋಟಿಸ್ ಕೊಡ್ಲಿಕ್ಕೂ ಸಹ ಕಾನೂನಲ್ಲಿ ಅವಕಾಶ ಇದೆ. ಹೀಗಾಗಿ ಇದು ಒಂದಷ್ಟು ಪ್ರಕ್ರಿಯೆಗಳು ಈಗ HD Revanna ಅವರ ಬಂಧನದಿಂದ ಇನ್ನಷ್ಟು ಪ್ರಕ್ರಿಯೆಗಳು ಚುರುಕುಗೊಂಡಿದೆ ಮತ್ತು ಆ ಮಹಿಳೆಯನ್ನ ರೆಸ್ಕ್ಯೂ ಮಾಡಿರೋ ಕಾರಣಕ್ಕೋಸ್ಕರ ಆ ಪ್ರಕ್ರಿಯೆಗಳು ಇನ್ನು ಈ ಒಂದು ಅತ್ಯಾಚಾರ ಪ್ರಕರಣ ಇರ್ಬೋದು ಅಥವಾ ಬಂಧನ ಕಿಡ್ನಾಪಿಂಗ್ ಪ್ರಕರಣ ಇರ್ಬೋದು, ಇದು ಮತ್ತಷ್ಟು ತೀವ್ರತೆ ಪಡ್ಕೊಳ್ತಿದೆ. ಹಾಗಾಗಿ ಕಾನೂನು ಪ್ರಕ್ರಿಯೆಗಳು ಇನ್ನಷ್ಟು ವ್ಯಾಪಕವಾಗಿ ಮತ್ತು ಇನ್ನಷ್ಟು ತೀವ್ರವಾಗಿ ಅಧಿಕಾರಿಗಳು ಕ್ರಮ ಕೈಗೊಳ್ಳಲಿಕ್ಕೆ ಇವೆರಡೂ ಆಪರೇಷನ್ಗಳು ನಿಮಗೆ ಪೂರಕವಾಗಿ ಸಹಕಾರ ನೀಡುವಂತ ಸಾಧ್ಯತೆ ಇದೆ. ಎಂ ಕುಮಾರ್.
ರಾಜಪ್ಪ, ಈ ಪ್ರಕರಣದಲ್ಲಿ ಆ ಸಂತ್ರಸ್ತೆಯ ಮಹಿಳೆ ಹೇಳಿಕೆ ಬಹಳ ಇಂಪಾರ್ಟೆಂಟ್ ಆಗತ್ತಾ?
ಎಂ ಕುಮಾರ್, ಈಗಾಗಲೇ ಸಂತ್ರಸ್ತ ಮಹಿಳೆ ಮಗ ಕೊಡ್ತಿರುವಂತ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಅವ್ರನ್ನ ರೆಸ್ಕ್ಯೂ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಆ ಒಂದು ಮಹಿಳೆಯ ಮಾನಸಿಕ ಸ್ಥಿತಿ ಮತ್ತು ದೈಹಿಕ ಸ್ಥಿತಿ, ಅವ್ರ ಮೇಲೆ ಹಲ್ಲೆ ನಡೆಸಲಾಗಿದೆ, ಅವರ ಆರೋಗ್ಯ ಸ್ಥಿತಿ ಏನು ಹೇಳಿಕೆ ನೀಡುವಷ್ಟು ಆ ಸುಧಾರಣೆ ಇದ್ದದ್ದೇ ಆದಲ್ಲಿ ಮೊದಲು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ ಮತ್ತು ಮಾನಸಿಕವಾಗಿ ಅವ್ರಿಗೆ ಧೈರ್ಯ ತುಂಬುವಂತ, ಯಾಕಂದ್ರೆ ಆಗಲೇ ಅವರು ಗೃಹ ಬಂಧನದಿಟ್ಟು ಅವ್ರನ್ನ ಹಲ್ಲೆಗೆ ಒಳಪಡಿಸಿರೋ ಕಾರಣಕ್ಕೋಸ್ಕರ ಅವರು ಮಾನಸಿಕವಾಗಿ ಆಘಾತಕ್ಕೊಳಗಾಗಿರ್ತಾರೆ ಮತ್ತು ಈ ಪ್ರಕರಣ ಆ ಒಂದು ಮಹಿಳೆಗೆ ಮೊದಲೇ ತಿಳಿದಿದ್ದ ಕಾರಣಕ್ಕೋಸ್ಕರ ಇನ್ನಷ್ಟು ಆತಂಕಕ್ಕೊಳಗಾಗೋ ಸಾಧ್ಯತೆ ಇದೆ. ಹೀಗಾಗಿ ತತ್ಕ್ಷಣದಲ್ಲಿ ಪೊಲೀಸರು ಅವ್ರನ್ನ ರೆಸ್ಕ್ಯೂ ಮಾಡಿದ್ದಾರೆ. ಅವ್ರನ್ನ ಮೆಡಿಕಲ್ ಏನು ಪರೀಕ್ಷೆಗೆ ಒಳಪಡಿಸಿ ಅವ್ರಿಗೆ ಆರೋಗ್ಯದ ಚಿಕಿತ್ಸೆ ಕೊಡೋದಿರ್ಬೋದು ಅಥವಾ ಕೌನ್ಸಿಲಿಂಗ್ ಕೊಡೋದಿರ್ಬೋದು, ಆ ಒಂದು ಪ್ರಕ್ರಿಯೆ ಮಾಡ್ತಾರೆ. ಅದಾದ ನಂತರ ಅವರು ಮಾನಸಿಕವಾಗಿ ಸಕ್ಷಮರಾಗಿದ್ದಾರೆ ಹೇಳಿಕೆಯನ್ನ ಕೊಡ್ಲಿಕ್ಕೆ, ಅಥವಾ ಮಾನಸಿಕವಾಗಿ ಅವ್ರು ದೃಢರಾಗಿದ್ದಾರೆ, ಪೊಲೀಸರು ನನಗೆ ಭದ್ರತೆ ಕೊಡ್ತಾರೆ, ಹಾಗಾಗಿ ನಾನು ಅವ್ರ ವಿರುದ್ಧ ಹೇಳಿಕೆಯನ್ನ ಕೊಡ್ಬೋದು ಅಂತನೋ ಧೈರ್ಯ ಆ ಮಹಿಳೆಗೆ ಬಂದಿದ್ದೆ. ಅದಲ್ಲಿ ಅವರು ಮತ್ತೊಂದು ಹೇಳಿಕೆಯನ್ನ ಅಥವಾ ಅವ್ರನ್ನ 164 ಸ್ಟೇಟ್ಮೆಂಟ್ ಅನ್ನು ಬೇಕಾದ್ರೆ ಆ ಮಹಿಳೆಯಿಂದ ಪಡೆದುಕೊಂಡು, ಯಾಕಂದ್ರೆ ಅತ್ಯಾಚಾರ ಆರೋಪದ ಮೊದಲನೇ ಪ್ರಮುಖ ಆರೋಪಿಯಾಗಿರುವಂತಹ ಆ ಒಂದು ಏನು ಆರೋಪದ ಪ್ರಮುಖ ಸಾಕ್ಷಿಯಾಗಿರುವಂತಹ ಮಹಿಳೆ ಆಗಿರೋ ಕಾರಣಕ್ಕೋಸ್ಕರ ಅವ್ರನ್ನು ಸಹ 164 ನ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ಅವರಿಂದನೂ ಸಹ 164 ಸ್ಟೇಟ್ಮೆಂಟ್ ತೆಗೆದುಕೊಳ್ಬಹುದು. ಇದಕ್ಕೆಲ್ಲ ಒಂದಷ್ಟು ಕಾನೂನು ಪ್ರಕ್ರಿಯೆಗಳು ಮತ್ತೊಂದಷ್ಟು ಕಾಲಾವಕಾಶ ಬೇಕಾಗತ್ತೆ. ಹಾಗಾಗಿ ಇವೆಲ್ಲ ಪ್ರಕ್ರಿಯೆಗಳನ್ನ ಹೇಗೆ ಮಾಡ್ತಾರೆ ಮತ್ತು ಏನ್ ಮಾಡ್ತಾರೆ, ಇನ್ನಷ್ಟು ಸಹ ಅದಕ್ಕೆಲ್ಲ ಇನ್ನಷ್ಟು ಮಾಹಿತಿಗಳು ಲಭ್ಯವಾಗಬೇಕಾದ ಆ ಮಹಿಳೆಯ ಪರಿಸ್ಥಿತಿ ಹೇಗಿದೆ, ಆ ಮಹಿಳೆಯನ್ನ ರೆಸ್ಕ್ಯೂ ಮಾಡಿದ ನಂತರ ಅವ್ರನ್ನ ಮೆಡಿಕಲ್ ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದಾರೆ, ಆ ಮಹಿಳೆ ಮಾನಸಿಕವಾಗಿ ಸುಸ್ಥಿರವಾಗಿದ್ದಾರೆ ಅಂತ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಬೇಕಾಗಿದೆ. ಇವೆಲ್ಲ ಮಾಹಿತಿ ಸಂಗ್ರಹ ಮಾಡಿದ ನಂತರ ಪೊಲೀಸ್ ಅಧಿಕಾರಿಗಳು ಕಾನೂನು ಪ್ರಕಾರ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು ಅದನ್ನ ಮುಂದುವರಿಸುವ ಒಂದು ಸಾಧ್ಯತೆ ಇದೆ. ಈಗ ತತ್ಕ್ಷಣದಲ್ಲಿ ಅಷ್ಟನ್ನ ಏನು ಈ ಒಂದು HD Revanna ಅವರನ್ನ ಬಂಧನದ ನಂತರ ಪ್ರಕ್ರಿಯೆಗಳಿಗೆ ಹೆಚ್ಚಿನ ಆದ್ಯತೆ ಸಿಗುತ್ತೆ. ಅದಾದ ನಂತರ ಇನ್ನಷ್ಟು ಮಹಿಳೆಯರು ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ದೂರನ್ನ ನೀಡಬಹುದು ಅನ್ನೋ ಮಾಹಿತಿಗಳು ಸಹ ಈಗ ಲಭ್ಯವಾಗ್ತಾ ಇದೆ. ಹಾಗಾಗಿ ಪ್ರಕರಣ ಇನ್ನಷ್ಟು ತೀವ್ರವಾಗಿ ಇನ್ನಷ್ಟು ಸಾಕಷ್ಟು ಗಂಭೀರವನ್ನ ಪಡ್ಕೊಳ್ಳುವಂತ ಒಂದು ಸಾಧ್ಯತೆನೂ ಸಹ ಹೆಚ್ಚಿದೆ. ಹೇಮಕುಮಾರ್.
ಈಗ ರೇವಣ್ಣ ಅವ್ರನ್ನ ಕರೆದುಕೊಂಡು ಹೋಗಿದ್ದಾರೆ, ವೈದ್ಯಕೀಯ ಪರೀಕ್ಷೆ ಇರುತ್ತಾ ಹೇಗೆ ಈಗ?
ಹೇಮಕುಮಾರ್, ಈಗಾಗಲೇ ನಾನು ಉಲ್ಲೇಖ ಮಾಡಿದ್ದೀನಿ, ಪ್ರತಿಯೊಬ್ಬ ಯಾರೇ ಆರೋಪಿಯನ್ನ ಪೊಲೀಸರು ಬಂಧಿಸಿದಾಗ ಅಥವಾ ಅವ್ರನ್ನ ವಶಕ್ಕೆ ಪಡೆದಾಗ ಮೊದಲೇ ಮಾಡುವ ಪ್ರಕ್ರಿಯೆಗಳು ಅವ್ರನ್ನ ಮೆಡಿಕಲ್ ಪರೀಕ್ಷೆ ಚೆಕಪ್ ಮಾಡುವಂತದ್ದು, ಅವರ ಪ್ರತಿಯೊಂದು ಆರೋಗ್ಯದ ಹೃದಯ ಸಂಬಂಧಪಟ್ಟ ಇರ್ಬೋದು ಅಥವಾ ಶುಗರ್ ಇರ್ಬೋದು, BP ಇರ್ಬೋದು, ಅವರ ವಯಸ್ಸಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಕಾಯಿಲೆಗಳಿವೆ ಅಂತ ಅನ್ನೋದು, ಅಥವಾ ಅವರು ಕೆಲವು ಟ್ರೀಟ್ಮೆಂಟ್ ಒಳಗಾಗಿದ್ದಾರ ಅಥವಾ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರಾ, ಒಂದ್ ವೇಳೆ ಟ್ರೀಟ್ಮೆಂಟ್ ತೆಗೆದುಕೊಟ್ಟಿದ್ರೆ ಅವ್ರಿಗೆ ಯಾವ ಚಿಕಿತ್ಸೆಯನ್ನ ಹಾಸ್ಪಿಟಲ್ ಅಥವಾ ಅವರ ಮನೆ ಈ ಅವ್ರನ್ನ ಬಂಧನದ ವೇಳೆ ಅಥವಾ ಅವ್ರನ್ನ ವಶಕ್ಕೆ ಪಡೆದ ವೇಳೆ ಯಾವೆಲ್ಲ ಚಿಕಿತ್ಸೆಗಳನ್ನು ಕೊಡಬೇಕು, ಯಾವೆಲ್ಲ ಮೆಡಿಸಿನ್ ಕೊಡಬೇಕು ಅನ್ನೋ ಬಗ್ಗೆನೂ ಸಹ, ಮತ್ತು ಆರೋಗ್ಯದ ದೃಷ್ಟಿಯಿಂದ ಅವ್ರಿಗೆ ಮನೆ ಊಟ ಕೊಡ್ಲಿಕ್ಕೆ ಸಲಹೆ ಮಾಡ್ತಾರಾ ಅಥವಾ ಅವ್ರಿಗೆ ಯಾವ್ದಾದ್ರು ಮೆಡಿಸಿನ್ ಕೊಡ್ಲಿಕ್ಕೆ ಸಲಹೆ ಮಾಡ್ತಾರಾ, ಇವೆಲ್ಲವನ್ನ ನೀವು ಪರೀಕ್ಷೆ ದೃಢಪಡಿಸ್ಕೊಳ್ತಾರೆ. ಕೆಲವರು ಕಿಡ್ನಿ ಫೈಲ್ಯೂರ್ ಇರ್ಬೋದು, ಕೆಲವರು ಶುಗರ್ ಜಾಸ್ತಿ ಇರುತ್ತೆ, ಕೆಲವರು BP ಇರ್ತದೆ. ಇಂತಹ ಸಂದರ್ಭದಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಅನ್ನೋದನ್ನ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಆ ಒಂದು ಸಲಹೆ ಸೂಚನೆಗಳನ್ನ ಕೊಡುವಂತ ವರದಿಯನ್ನು ಸಹ ನ್ಯಾಯಾಧೀಶರ ಮುಂದೆ ಮಂಡಿಸಿ ನ್ಯಾಯಾಧೀಶರಿಂದ ಸೂಚನೆ ಪಡೆದ ಒಂದ್ ವೇಳೆ ರೇವಣ್ಣ ಅವರ ಪರ ವಕೀಲರು ಅಲ್ಲಿ ಜಡ್ಜ್ ಮುಂದೆ ಹಾಜರಾಗಿ ಅವ್ರಿಗೆ ಆರೋಗ್ಯಕ್ಕೆ ಸಮಸ್ಯೆ ಇದೆ, ಹಾಗಾಗಿ ಮನೆ ಊಟ ಕೊಡ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿದ್ರೆ ಜಡ್ಜ್ ಅವರು ಮನೆ ಊಟ ಕೊಡ್ಲಿಕ್ಕೆ ಪರ್ಮಿಷನ್ ಕೊಡ್ಬೋದು. ಅಥವಾ ಅವ್ರ ಆರೋಗ್ಯ ಸ್ಥಿತಿ ಹದಗೆಟ್ಟಿದೆ, ಅವ್ರಿಗೆ ಮಾನಸಿಕ ಸ್ಥಿತಿ ಒತ್ತಡಕ್ಕೊಳಗಾಗಿದ್ದಾರೆ ಅಂತಂದ್ರೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಅಥವಾ ಔಷಧಿಗಳನ್ನ ಕೊಡ್ಲಿಕ್ಕೂ ಸಹ ಪ್ರಿಸ್ಕ್ರೈಬ್ ಮಾಡ್ಬೋದು. ಆ ಪ್ರಿಸ್ಕ್ರೈಬ್ ಮಾಡಿ ಕೊಟ್ಟಂತ ಔಷಧಿಗಳನ್ನ ಮಾತ್ರ ಕೊಡ್ಬೇಕಾಗತ್ತೆ ಹೊರತು ಬೇರೆ ಯಾವ ಮೆಡಿಸಿನ್ ಕೊಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಅದನ್ನ ದುರುಪಯೋಗ ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆ ಅಂತ ನಾವು ಕಾರಣಕ್ಕೋಸ್ಕರ ಆ ತರ ಹೀಗಾಗಿ ಬೇರೆ ಬೇರೆ ಪ್ರಕ್ರಿಯೆಗಳಿವೆ. ಕಾನೂನಾತ್ಮಕ ಎಲ್ಲ ಪ್ರಕ್ರಿಯೆಗಳ ಮೊದಲು ಮೆಡಿಕಲ್ ಪ್ರೊಸೀಜರ್ ಮಾಡ್ತಾರೆ. ಅದಾದ ನಂತರ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ಒಂದ್ ವೇಳೆ ಅಲ್ಲೂ ಸಹ ಅವ್ರು ವಿಶೇಷವಾಗಿ ಏನಾದ್ರು ಜಡ್ಜ್ ಮುಂದೆ ಅವರು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ಬೋದು. ಅವರು ಮಲಗ್ಲಿಕ್ಕೆ ಅಥವಾ ಕೂರ್ಲಿಕ್ಕೆ ಅವ್ರಿಗೆ ಫ್ಯಾನ್ ಬೇಕಿರ್ಬೋದು, ಅಥವಾ ಕೆಲವರಿಗೆ ದೈಹಿಕವಾಗಿ ಸಮಸ್ಯೆ ಇರ್ಬೋದು, ಮೂಳೆ ಸಮಸ್ಯೆ ಇರ್ಬೋದು, ಪೈಲ್ ಸಮಸ್ಯೆ ಇರ್ಬೋದು, ಅಂತ ಕಡೆಗಳಲ್ಲಿ ನಮ್ಗೆ ಬೆಡ್ ಬೇಕು ಅಂತ ಕೇಳ್ತಾರೆ, ಅಥವಾ ನಂಗೆ ಕೂರ್ಲಿಕ್ಕೆ ಕುರ್ಚಿ ಬೇಕು ಅಂತ ಇಂಥ ವ್ಯವಸ್ಥೆ ಇರುವಂತ ಕುರ್ಚಿ ಬೇಕು ಅಂತ ಕೇಳ್ತಾರೆ. ಅಂತ ಸಂದರ್ಭದಲ್ಲಿ ನ್ಯಾಯಾಧೀಶರಿಗೆ ಅದಕ್ಕೆ ಒಪ್ಪಿಗೆ ಸೂಚಿಸ್ತಾರೆ. ಹೀಗಾಗಿ ಇವೆಲ್ಲ ಮೆಡಿಕಲ್ ಇರುವಂತ ಒಂದಷ್ಟು ಟರ್ಮಿನಾಲಜಿಗಳು ಅಥವಾ ಮೆಡಿಕಲ್ ಇರುವಂತ ಒಂದಷ್ಟು ಅವಕಾಶಗಳನ್ನ ಅಪರಾಧಿಗಳಿಗೆ ಇನ್ನೂ ಸಹ ಅಪರಾಧಿ ಸಾಬೀತಾಗ ಆಗದೆ ಇರೋ ಕಾರಣಕ್ಕೋಸ್ಕರ ಆರೋಪಿತಗೆ ಈ ಒಂದು ನ್ಯಾಯಾಲಯ ಮೂಲಕ ಅಥವಾ ನ್ಯಾಯಾಧೀಶರ ಮೂಲಕ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ಪ್ರಕ್ರಿಯೆಗೋಸ್ಕರನೇ ಮೊದಲನೇದಾಗಿ ಆರೋಪಿಯನ್ನ ಮೆಡಿಕಲ್ ಎಕ್ಸಾಮಿನೇಷನ್ ಒಳಪಡಿಸಿ ನಂತರ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ಲಿಕ್ಕೆ ಅವಕಾಶ ಇದೆ. ಅದನ್ನ ಈಗ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. Hemakumar.
Okay okay, thank you Rachappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಈಗಾಗಲೇ ಅವರನ್ನ ಅರೆಸ್ಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.